ಕೋಡಗಾನ ಕೋಳಿ ನುಂಗಿತ್ತ ನೋಡುವ ತಂಗಿ, ಕೋಡಗಾನ ಕೋಳಿ ನುಂಗಿತ್ತ. ನಿಮ್ಮ ಪ್ರೀತಿಯ ಬೊಂಬೆ ಹೇಳುತ್ತೈತೆ, ಅಪ್ಪು ಅಜರಾಮರ, ಅಪ್ಪು ಅಜರಾಮರ, ಅಪ್ಪು ಅಜರಾಮರ, ಎಂದೆಂದಿಗೂ ಅಮರ ನಮ್ಮ ರಾಜಕುಮಾರ.
ಅವ್ರ ಹತ್ರ ನಾವು ಬರೀ ಒಂದೆರಡು ಸಾಲು ಅಂತ ಹೇಳಿದ್ವಿ, ಎಷ್ಟು ಭಾವನೆ ತುಂಬಿ ಹಾಡಿದ್ರು ನವೀನ್ ಅವರು. ಈ ಧ್ವನಿಯಲ್ಲಿ ಹಾಡು ಕೇಳಿದ್ರೆ ಇನ್ನೊಂದು ಮತ್ತೊಂದು ಕೇಳಬೇಕು ಅಂತ ಆಸೆ ಆಗ್ತಾ ಇದೆ. ಸೊ ನವೀನ್ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿದೀವಿ, ಇನ್ನೊಂದು ಹಾಡನ್ನ ನಮಗೋಸ್ಕರ ಹಾಡಿ ಅಂತ ಹೇಳಿ.
ಆಡುವನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, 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 ಆಡಲು ಬಂದ ಬಾದರದವಳ ಮದ್ದಳೆ ನುಂಗಿತ್ತಾ ತಂಗಿ, ಕೋಡಗಾನ ಕೋಳಿ ನುಂಗಿತ್ತಾ, ಕೋಡಗಾನ ಕೋಳಿ ನುಂಗಿತ್ತಾ, ಕೋಡಗಾನ ಕೋಳಿ ನುಂಗಿತ್ತಾ ನೋಡುವ ತಂಗಿ.